ಪಾಲ್ಕಿ ಜೊತೆ ಎಷ್ಟೊಂದು ಹೆಣ್ಮಕ್ಳು ಚೆನ್ನಾಗಿ ಸೀರೆ ಇಟ್ಕೊಂಡು ಮಾಡ್ತಾರೆ. ಇನ್ನು ನಾವು ಮನೆಯಲ್ಲಿ ಇರಬೇಕು ಇವತ್ತು. ಯಾಕೆ ಹೇಳು?
ದೇವ್ರು ಕೂಡ ಬರ್ತಾ ಇದೆ ಎಳೆಯೋದು ಈ ಥರ ಮಾಡೋದು ಒಂಥರ ತುಂಬ ಚೆನ್ನಾಗಿ.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕಂಡೆ ಪೂಜೆ ಇದೆ, ಹಾಗಾಗಿ ಮೈಲಾಪುರ ಮೈಲಯ್ಯನಿಗೆ ನಾವು ನೈವೇದ್ಯ ಕೊಡಬೇಕು. ಹಾಗೆ ಊರಲ್ಲಿ ಪಾಲ್ಕಿ ಬೇರೆ ಬರುತ್ತೆ. ಪಾಲ್ಕಿ ಜೊತೆ ಎಷ್ಟೊಂದು ಹೆಣ್ಮಕ್ಳು ಚೆನ್ನಾಗಿ ಸೀರೆ ಇಟ್ಕೊಂಡು ಆರತಿ ತೊಗೊಂಡು ಹಿಂದೆಲ್ಲ ಬರ್ತಾರೆ. ತುಂಬ ನೋಡೋದಕ್ಕೊಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಕ ಊರಲ್ಲಿ ಹೋಗಿ ಕೆಳಗಡೆ ಗಂಗಸ್ನಾನ ಮುಗಿಸ್ಕೊಂಡು ಪಾಲ್ಕಿ ತೊಗೊಂಡು ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಟೈಮು ಫೋರ್ ತರ್ಟಿ ಏನಾಗುತ್ತೆ. ಅಷ್ಟೊತ್ತಿಗೆ ನಾವು ಕೂಡ ಅಡುಗೆ ಮಾಡ್ಕೋಬೇಕು. ಆ್ಯಕ್ಚುಲಿ ನೈವೇದ್ಯ ಕೊಡೋದು ಫೋರ್ ತರ್ಟಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನಾವು ನೈವೇದ್ಯ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅಲ್ಲಿ ತನಕ ನಾವು ಉಪವಾಸ ಇರಬೇಕು ಇವತ್ತು. ಸೊ ಇವತ್ತು ಬೆಳಗ್ಗೆಯಿಂದ ಫುಲ್ ಡೇ ಕೆಲಸ. ಸೊ ನಾನಂತೂ ಇವತ್ತು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ದೆ ಅಂತಂದರೆ ಫೈವ್ ಓ ಕ್ಲಾಕಿಗೆ ಎದ್ದಿದ್ದೆ. ಎದ್ದು ಮನೆ ಗುಡಿಸಿ ಒರೆಸಿ ಆಮೇಲೆ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದು ಟೂ ತ್ರೀ ಅವರ್ಸ್ ಬೇಕಾಗುತ್ತೆ ನನಗೆ. ಆಮೇಲೆ ಇದಿಷ್ಟು ಮುಗಿಸ್ಕೊಂಡು ಮತ್ತು ನಾನು ಕೂಡ ಸ್ನಾನ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಟಿಫನ್ ಕೂಡ ರೆಡಿ ಮಾಡಿದೆ. ಇವತ್ತು ಟಿಫಿನ್ ಬಂದುಬಿಟ್ಟು ಅವಲಕ್ಕಿ ಮಾಡಿದ್ದೆ, ಎಲ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ತಿಂದು ಹೊರಗಡೆ ಹೋದರು. ಅಪ್ಪು ಅಮ್ಮನೂ ಕೂಡ ರೆಡಿ ಮಾಡಿದ್ದೀನಿ, ಅವರು ಕೂಡ ಇನ್ನು ಕೆಳಗಡೆ ಹೋಗ್ತಾರೆ. ಇನ್ನು ಅವರು ಕೆಳಗಡೆ ಹೋದರು ಅಂದರೆ ಮತ್ತೆ ಬರೋದಿಲ್ಲ, ಒಂದು ಫೋರ್ ಅವರ್ಸ್ ಬರೋದಿಲ್ಲ. ಹಾಗೆ ನಮ್ಮ ಅಣ್ಣನ ಮಕ್ಕಳು ಬೇರೆ ಬಂದಿದ್ದಾರಲ್ವ, ಅವ್ರ ಜೊತೆ ಆಟ ಆಡ್ಕೊಂಡು ಇವತ್ತು ಫುಲ್ ಡೇ ಅವರು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇನ್ನು ನಾವು ಮನೆಯಲ್ಲಿ ಇರಬೇಕು. ಇವತ್ತು ಹೋಳಿಗೆ ಮಾಡಬೇಕು, ಚಪಾತಿ, ಅನ್ನ, ಸಾರು, ಸೊ ಇದೆಲ್ಲ ಇರುತ್ತೆ, ಹಪ್ಪಳ. ಸೊ ಏನು ಮಾಡ್ತೀವಿ ಇವತ್ತಿನ ಡೇ, ಏನೆಲ್ಲ ರೊಟೀನ್ ಇರುತ್ತೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗಾಗಿ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಗೈಸ್. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಸಪೋರ್ಟ್ ಮಾಡಿ. ಓಕೆ, ನಮ್ಮಮ್ಮ ಹೆಂಗೆ ರೆಡಿ ಆಗಿದ್ದಾಳೆ ತೋರಿಸ್ತೀನಿ ಬನ್ನಿ. ಅಮ್ಮ ಬಾಯ್ಲಿ ಒಂದು ಸ್ವಲ್ಪ ಬರೋಣ ಹೋಗು. ಹ್ಞೂ ಅವಳು ನಮ್ಮ ಅಣ್ಣನ ಮಕ್ಕಳು ಬರ್ತಾರೆ ಅಂತ ಹೇಳ್ಬಿಟ್ಟು ಹೊರಗಡೆ ವೇಟ್ ಮಾಡ್ತಾ ಇದ್ದಾಳೆ. ಅವರು ಕೂಡ ಇನ್ನು ಕಾರ್ ತಗೊಂಡು ಕೆಳಗಡೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮುಗಿಸ್ಕೊಂಡು ಬರ್ತಾರೆ. ನಾನು ಬಾ ಅಂತ ಹೇಳಿದ್ದೀನಿ, ಬಟ್ ಅವಳು ಬರೋದಿಲ್ಲ. ಅವಳು ನಮ್ಮ ಅಮ್ಮನ ಮನೆಗೆ ಹೋದ್ಲ ಅಂದರೆ ಆಯಿತು, ಮುಗ್ದೇ ಹೋಯ್ತು, ಅಲ್ಲೇ ಎದ್ದು ಬಿಡ್ತಾಳೆ. ಸೊ ಓಕೆ ಗಾಯ್ಸ್, ಸೊ ಇವತ್ತಿನ ವ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗಾಗಿ ಮಿಸ್ ಮಾಡದೆ ಈ ವ್ಲಾಗನ್ನು ಎಂಡ್ವರೆಗೂ ನೋಡಿ. ಓಕೆ, ಹಾಗೆ ಇನ್ನೂ ಈಗ ಒಬ್ಬರು ಕಾಲ್ ಕೂಡ ಮಾಡಿದರು ನನಗೆ.
ಮುತ್ತೈತನ ಇದೆ ನನಗೆ ಇವತ್ತು. ಎಷ್ಟು ಗಂಟೆ, ಫೈವ್ ಓ ಕ್ಲಾಕಿಗೆ ಇರ್ಬೋದೇನೋ ಮೋಸ್ಟ್ಲಿ. ಫೈವ್ ಓ ಕ್ಲಾಕಿಗೆ ಫೋನ್ ಮಾಡ್ತೀವಿ, ರೆಡಿ ಆಗಿರಿ ಅಂತ ಹೇಳಿದರು. ಹಾಗಾಗಿ ಅದಕ್ಕೂ ಅಲ್ಲಿಗೂ ಕೂಡ ಹೋಗಬೇಕು. ಸೊ ಇವತ್ತು ಫುಲ್ ಡೇ ಎನರ್ಜಿ ತಗೊಂಡು ಫುಲ್ ಡೇ ಉಪವಾಸ ಇರುತ್ತೆ. ನೋಡೋಣ ಹೇಗಾಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಓಕೆ ಗೈಸ್, ನಾನು ಕೂಡ ರೆಡಿ ಆಗಬೇಕು. ಸೊ ನಾನೀಗ ಇಷ್ಟು ರೆಡಿ ಆಗಿದ್ದೀನಿ, ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಬೆಳಿಗ್ಗೆ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇನ್ನು ಪೂಜೆ ಟೈಮ್ನಲ್ಲಿ ನಾನು ಸ್ಯಾರಿನ ವೇರ್ ಮಾಡ್ತೀನಿ. ಸೊ ಈಗ ಹೋಗಿ ಇಲ್ಲಿ ಶಾಪಿಗೆ ಹೋಗಬೇಕು. ನಮ್ಮ ಅಜ್ಜಿಗೆ ಒಂದು ಸೀರೆ ತೊಗೊಂಬರ್ಬೇಕು ಅಂತ ಹೇಳ್ಬಿಟ್ಟು ಶಾಪಿಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಯಜಮಾನ್ರು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾನು ರೆಡಿ ಆಗಬೇಕು. ಸೊ ರೆಡಿ ಆಗಬೇಕಂದ್ರೆ ಏನಿಲ್ಲ, ಜಸ್ಟ್ ತಲೆನ ವಾಶ್ ಮಾಡ್ಕೊಂಡಿದ್ದೀನಲ್ವ, ಸ್ವಲ್ಪ ಒಂದು ಕ್ಲಿಪ್ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಇದೇ ಡ್ರೆಸ್ ಮೇಲೆ ಹೋಗಿ ಬರ್ತೀನಿ. ಅವ್ರಿಗೆ ಒಂದು ಸ್ಯಾರಿ ಬೇಕಾಗಿದೆ. ಸೊ ನಾವು ಸ್ಯಾರಿನ ತಕ್ಕೊಡ್ತಾ ಇದ್ದೀವಿ, ಹಾಗಾಗಿ ನೋಡ್ಕೊಂಬರೋದಕ್ಕಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಸೊ ಓಕೆ ಗೈಸ್, ಈ ಬ್ಲಾಗ್ನ ನಾನು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಮ್ಮು ಬಾಯ್ಲಿ, ಎಲ್ಲಿ ಕುಂತಿಯಲ್ಲಿ ಬಾಯ್ಲಿ. ನನ್ನ ಮಗನಿಗೆ ಟಾಯ್ಲೆಟ್ಗೆ ಹೋಗ್ತೀನಿ ಅಂತಂದ, ಬಟ್ ನಾವು ಟಾಯ್ಲೆಟ್ ರೂಮಲ್ಲಿ ಹೋಗಿ ಟಾಯ್ಲೆಟ್ ಮಾಡ್ತಾನೆ. ಆದರೆ ಇಲ್ಲಿ ಬಂದ ಮೇಲೆ ನಾನು ಟಾಯ್ಲೆಟ್ ರೂಮಿಗೆ ಕಳಿಸಲ್ಲ, ಯಾಕಂದರೆ ಹೊರಗಡೆ ಪ್ರಶಾಂತವಾದ ವಾತಾವರಣ ಇದೆ, ಹೋಗಿ ಹೊರಗಡೆ ಕೂತ್ಕೊಂಬಾ ಅಂತೇಳಿ ಕಳಿಸ್ತೀನಿ. ಅವನಿಗೆ ಟಾಯ್ಲೆಟ್ ಬರ್ತಾ ಇಲ್ಲ ಅಂತ ಇವತ್ತು, ಯಾಕೆ ಗೊತ್ತಿಲ್ಲ. ಯಾಕಪ್ಪು? ಹ್ಞೂ ಯಾಕೆ ಹೇಳು,
ನೀನೇ
ಯಾಕೆ ಹೇಳು? ಹಾಂ
ಗುಬ್ಬಿ ಸೌಂಡ್ ಬರ್ಲತ್ತಾವ.
ನೋಡಿ ಗಾಯ್ಸ್, ಗುಬ್ಬಿ ಸೌಂಡ್ ಮಾಡ್ಲತ್ತವತ್ತ, ಅದಕ್ಕೆ ಟಾಯ್ಲೆಟ್ ಬರಲಾಗ್ಯದಂತೆ ನೋಡಿ. ಏನು ಇಂಥವ್ರಿಗೆಲ್ಲ ಸ್ವಲ್ಪ ನಾನು ಏನಂತಂದರೆ ಸ್ವಲ್ಪ ಫ್ರೀ ಆಗಿರಲಿ, ಫ್ರೀಡಮ್ ಆಗಿರಲಿ, ಎಲ್ಲ ಕಡೆ ಅಡ್ಜಸ್ಟ್ ಆಗಲಿ ಅನ್ನೋದಕ್ಕೋಸ್ಕರ ಎಲ್ಲನೂ ಅವರಿಗೆ ಟ್ರೈ ಮಾಡ್ತಾ ಇರ್ತೀನಿ. ಬಟ್ ಆದರೆ ಅವನು ಗುಬ್ಬಿ ಸೌಂಡ್ ಮಾಡ್ತು, ಗಾಡಿ ಬತ್ತು, ಗಾಡಿ ಸೌಂಡ್ ಮಾಡ್ತು, ಅಲ್ಲಿ ಯಾರೋ ಹೊಂಟಿದ್ದಾರೆ. ಸೊ ಈ ಥರ ಎಲ್ಲ ಇಟ್ಕೊಂಡು ಅವನು ಟಾಯ್ಲೆಟ್ ಟಾಯ್ಲೆಟ್ ಕೂಡ ಸರಿಯಾಗಿ ಮಾಡೋದೇ ಇಲ್ಲ. ಬಟ್ ಒಂಥರ ತುಂಬ ಸೆನ್ಸಿಟಿವ್ ಇದ್ದಾನೆ. ಬಟ್ ಆದರೂ ಮನ್ಸು ಮಾತ್ರ ತುಂಬಾ ಹಾರ್ಟ್ಲಿ ಪ್ಯೂರ್ ಅಂತ ಹೇಳ್ಬೋದು ನನ್ನ ಮಗಂದು. ಏನೇ ಇದ್ದರೂ ಕೂಡ ಮುಚ್ಚು ಮರೆ ಇಲ್ಲ ಇಲ್ಲ ಏನಿದ್ರು ಓಪನ್ ಟು ಓಪನ್. ಹೌದಿಲ್ಲಪ್ಪು? ಹಾಂ ಹಾಂ ಇನ್ನೊಂದೇನು ಅಂದರೆ ಯಾರು ಇರಬಾರ್ದು ಅವನಿಗೆ. ಇಂಥವ್ರು ಏನು ಮಾಡ್ಬೇಕು ಹೇಳಿ. ನಾನು ಎಲ್ಲ ರೀತಿಯಿಂದ ಈಗಿನ ಜನ್ರೇಷನ್ ಪ್ರಕಾರ ಈ ಥರ ಓಪನ್ ಆಗೇ ಇರಬೇಕು, ಇಲ್ಲ ಅಂತಲ್ಲ. ಬಟ್ ತುಂಬ ಓಪನ್ ಆಗಿದ್ದಾನೆ ನನ್ನ ಮಗ, ನನ್ನ ಥರನೇ. ಹೌದಿಲ್ಲಪ್ಪ? ಹ್ಞೂ ಫುಲ್ ಬಂಗಾರಿ.
ಹ್ಮ್ ಹ್ಮ್
ಹ್ಞೂ ಅಮ್ಮೋ ಕಮ್.
ಹ್ಮ್
ಗೈಸ್, ನನ್ನ ಮಗಳು ಯಾವ ರೀತಿ ರೆಡಿ ಆಗಿದ್ದಾಳೆ ನೋಡಿ. ಇವತ್ತು ಫುಲ್ ಡೇ ಅವಳೇ ರೆಡಿ ಆಗಿದ್ದಾಳೆ. ಒಂದು ಡ್ರೆಸ್ ತಗೊಂಡಿದ್ದಾಳೆ ಅವಳು. ಏ ಡ್ರೆಸ್ ತೋರಿಸ್ತೀನಿ ಬಾಯಲ್ಲಿ.
ಬಂದ್ರು ನೋಡವ್ರು.
ಬಂದ್ರಾ?
ಹ್ಮ್.
ಹ್ಞೂ ನೀನು ನೋಡಮ್ಮ. ಹ್ಞೂ ಬಾಯ್.
ಮಮ್ಮಿ ಅವ್ರು ಗುಡಿಗೆ ಹೋಲಿ.
ಅವರು ಗುಡಿಗೆ ಹೋಗ್ತಾರಂತ, ಅವ್ರ ಜೊತೆ ಗುಡಿಗೆ ಹೋಗಿ ಆಮೇಲೆ. ಹಾಯ್ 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 ವಿಕು,
ಹರ್ಷ ಇಲ್ಲ.
ಇಲ್ಲೇನ ನಿಂದ್ರು, ಎದ್ ನಿಂದ್ರು ಅಮ್ಮ. ನಿನ್ ಡ್ರೆಸ್ ತೋರ್ಸಂತೆ, ಡ್ರೆಸ್ ತೋರ್ಸಂತ ನೋಡಮ್ಮ ಹೆಂಗೆ ರೆಡಿ ಆಗ್ಯದ. ಹ್ಞೂ
ಮಮ್ಮಿ ನಾ ಒಂದ್ ಮ್ಯಾಜಿಕ್ ಕೇಳ್ಸಿ.
ಹ್ಞೂ
ಆಗ ಆಗ. ಅಲ್ಲಿ ಹೊಳಿ ಹೆಂಗ್ ಬಂದದ್ ನೋಡಿ.
Wow, super. So guys, ಈಗ ನಾನು ಹೋಗಿ ಅಡುಗೆ ಮಾಡ್ಕೋಬೇಕು. ಸೊ ಇವತ್ತು ಫುಲ್ ಪ್ರಿಪ್ರೇಷನ್ ನಾನೇ ಮಾಡ್ಕೋತೀನಿ. ಅಡುಗೆ, ತಿಂಡಿ, ಊಟ ಎಲ್ಲ ನಾನೇ ಮಾಡ್ತೀನಿ ಇವತ್ತು. ಹೋಳಿಗೆನೂ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಒಂದು ಸಾರಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೋಡೋಣ, ಇವತ್ತೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಹೋಗಿ ಈಗ ಅಡುಗೆ ಮುಗಿಸ್ಕೊಂಡು ಆ ಶಾಪಿಗೆ ಹೋಗಿ ಬಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ
ಫ್ರೆಂಡ್ಸ್, ಇನ್ನು ಅಡುಗೆ ಆದಮೇಲೆ ಬಟ್ಟೆ ತರೋದಕ್ಕಂತೇಳ್ಬಿಟ್ಟು ಶಾಪಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಮಿಡಲಲ್ಲಿ ನನಗೆ ಟೈಮೇ ಸಿಗಲಿಲ್ಲ. ಅಡುಗೆ ಮಾಡ್ಕೊತ ಕೂತಿದ್ದೆ, ಬಟ್ ಅಲ್ಲಿ ಟೈಮ್ ಆಗಿದ್ದು ಗೊತ್ತೇ ಆಗಲಿಲ್ಲ. ಇನ್ನು ಅದಲ್ಲದೆ ದೇವ್ರು ಕೂಡ ಬರ್ತಾ ಇದ್ದಾನೆ, ಒಂದು ಹತ್ತು ನಿಮಿಷದಲ್ಲಿ ದೇವ್ರು ಬರ್ತಾನೆ. ಇನ್ನು ನೀನು ರೆಡಿ ಆಗಿ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮೊದಲು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಇವತ್ತು ನಾನು ಚಾಕ್ಲೇಟ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮದುವೆ ಆದಮೇಲೆ ಒಂದು ಸರಿ ನಾನು ವೇರ್ ಮಾಡಿರೋದು, ಅದಾದಮೇಲೆ ಇದು ಎರಡನೇ ಸರಿ ಅಂತ ಅನ್ಕೋತೀನಿ. ಬಟ್ ಈ ಮಧ್ಯದಲ್ಲಿ ನಾನು ಈ ಸ್ಯಾರಿನ ಒಂದು ಸರಿ ಕೂಡ ಹಾಕ್ಕೊಂಡೇ ಇಲ್ಲ, ಒಂದು ಎರಡು ಸಾರಿ ಅಷ್ಟೇ. ಹಾಗಾಗಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ಕೊಂಡಿದ್ದೀನಿ. ಆವಾಗವಾಗ ಸ್ವಲ್ಪ ಎಲ್ಲ ಸೀರೆಗಳನ್ನು ನಾವು ರಿಯೂಸನ್ ಮಾಡ್ತಾ ಇರಬೇಕು, ಆವಾಗಲೇ ಅವು ಬಾಳಿಕೆ ಬರೋದು. ಸೊ ನಾವು ಇನ್ನು ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿ ನೋಡ್ತೀವಿ, ಇಷ್ಟೊಂದು ಜನ ಬಂದುಬಿಟ್ಟಿದ್ರು. ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನಮ್ಮ ಅತ್ತೆ, ನಾನು ಮತ್ತು ನಮ್ಮ ಅಪ್ಪು ಅಮ್ಮು ಅಂತೂ ಒಂದು ಕಡೆ ಎಕಡೆ ಹೋಗ್ತಾಯಿದ್ರೋ ಗೊತ್ತೇ ಇಲ್ಲ. ನಾನು ಹುಡುಕಾಡ್ತಾ ಇದ್ದೆ, ಎಲ್ಲಾದರೂ ಹೋಗ್ಬಿಟ್ಟಿರಾ ಅಂತ ಹೇಳ್ಬಿಟ್ಟು ಹುಡುಕಾಡ್ತಿದ್ದೆ, ಬಟ್ ಏನಿಲ್ಲ. ಆಮೇಲೆ ಅವನಿಗೆ ಎಲ್ಲಿ ಹೋಗದೇ ಇರೋ ಹಾಗೆ ಮೊಬೈಲ್ ಕೊಟ್ಟಿದ್ದೀನಿ, ವಿಡಿಯೋ ಮಾಡ್ಕೊ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದ ಅವನು. ಸೊ ಗೈಸ್, ಈಗ ಡೋಣಿ ತುಂಬ್ತಾ ಇದ್ದೀನಿ. ನಮ್ಮ ಕಡೆ ಡೋಣಿ ತುಂಬ್ತಾರೆ, ಐದು ಜನ ತುಂಬ್ತಾರೆ, ಮಾಡೋರು ಇಬ್ಬರಿಗೆ ತುಂಬ್ತಾರೆ. ಸೊ ಅವರಿಗೆ ಎಷ್ಟು ಬೇಡ್ಕೊಂಡಿರ್ತಾರೋ, ಎಷ್ಟು ಮಾಡ್ಬೇಕನ್ಸುತ್ತೋ ಅಷ್ಟು ಡೋಣಿಯನ್ನು ತುಂಬ್ತಾರೆ. ಸೊ ಸೊ ನಾನಿಲ್ಲಿ ನಾಲ್ಕು ಡೋಣಿನ ತುಂಬ್ತಾ ಇದ್ದೀನಿ.
ಸೊ ಡೋಣಿ ತುಂಬೋದು ಅಂದರೆ ನಾವೇನು ನೈವೇದ್ಯ ಮಾಡ್ಕೊಂಬಂದಿರ್ತೀವಲ್ವ, ಪ್ರತಿಯೊಂದು ಡೋಣಿಗೆ ಈ ಥರ ಇಟ್ಟು ರಾ ಅನ್ನನ ಮಾಡ್ಕೊಂಬಂದಿರೋದು ಸೈಡಿಗಿಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣನ ಇಟ್ಟು ನಮಸ್ಕಾರ ಮಾಡಬೇಕು. ಸೊ ನಾನೇ ಹೋಳಿಗೆ ಮಾಡಿರೋದು, ಬಟ್ ಅಷ್ಟೊಂದು ಸರಿಯಾಗಿ ಬಂದಿಲ್ಲ, ಬಟ್ ಬೆಟರ್ ಅಂತ ಹೇಳ್ಬೋದು ಅಷ್ಟೇ. ಫ್ರೆಂಡ್ಸ್, ಇನ್ನು ಅಲ್ಲಿ ಅನ್ನಪ್ರಸಾದ ಕೂಡ ಇಟ್ಟಿದ್ದರು, ಅನ್ನ ಮತ್ತು ಸಾರು. ಮಾಡೋರು ಅಲ್ಲೇ ಊಟ ಮುಗಿಸ್ಕೋತಾರೆ, ಇಲ್ಲದೆ ಹೋದರೆ ಮನೆಗೆ ತೊಗೊಂಡು ಹೋಗ್ತಾರೆ. ಸೊ ನಾನು ಕೂಡ ಪೂಜೆ ಮುಗಿಸ್ಕೊಂಡೆ. ಇನ್ನು ಮನೆಗೆ ಹೋದ್ಮೇಲೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ನಮ್ಮ ಅಜ್ಜಿ ಇಲ್ಲೇ ಕೂತಿದ್ರು, ನಾನು ನಮ್ಮ ಅತ್ತೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಈಗ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಗಿಬಿಟ್ಟಿದೆ. ಫುಲ್ ಡೇ ಉಪವಾಸ, ನನಗಂತೂ ಫುಲ್ ತುಂಬ ಹಸಿವಾಗ್ಬಿಟ್ಟಿದೆ. ಸೊ ಅಲ್ಲಿ ಪ್ರಸಾದ ಇಟ್ಟಿದ್ರು, ಅಲ್ಲೇ ತೊಗೋಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬೇಡ ಅಂತ ಅನ್ನಿಸ್ತು. ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು, ಸ್ವಲ್ಪ ನಮಗೆ ಒಂಥರ ಮುಜುಗರ ಅನಿಸುತ್ತೆ ಅಲ್ಲಿ ಊಟ ಮಾಡೋದಕ್ಕೆ. ದೇವಸ್ಥಾನ ಇದೆ, ಬಟ್ ಪರವಾಗಿಲ್ಲ, ಮಾಡ್ಬೋದಾಗಿತ್ತು, ಆದರೂ ಬೇಡ ಅಂತ ಅನಿಸ್ಕೊಂಡು ಸೊ ಮನ್ಯಾಗ ತೊಗೊಂಬಂದಿದ್ದೀವಿ. ಪ್ಲೇಟ್ ಒಯ್ದಿದ್ವಲ್ಲ, ಪ್ಲೇಟ್ನಲ್ಲಿ ಅನ್ನ ಹಾಕ್ಕೊಟ್ರು, ಆಮೇಲೆ ಸಾಂಬಾರು ಚರಿಗೆಯಲ್ಲಿ ಸಾಂಬಾರು ಹಾಕ್ಕೊಟ್ರು, ತೊಗೊಂಡು ಬಂದ್ವಿ. ಸೊ ಈಗ ನಾನು ನಮ್ಮ ಅಜ್ಜಿ, ಅಜ್ಜಿ ಊಟ ಮಾಡ್ತೀವಿ, ನಾನು ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಯಾರು ಹಬ್ಬ ಆಚರಣೆ ಮಾಡಿರಲ್ವೋ ಅವರಿಗೆ ಊಟಕ್ಕೆ ಕರಿತೀವಿ. ಸೊ ಅವ್ರು ಬರೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಊಟ ಮಾಡ್ತೀನಿ, ಯಾಕಂದರೆ ಒಟ್ಟಿಗೆ ಊಟ ಮಾಡಿದೆ ಅಂದರೆ ಹೊಟ್ಟೆ ಬ್ಯಾನಾಗ್ಬಿಡುತ್ತೆ. ಸ್ವಲ್ಪ ಊಟ ಮಾಡಿ ಮತ್ತೆ ಗ್ಯಾಪ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಊಟ ಮಾಡ್ತೀನಿ. ಸೊ ಈಗ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ಬಂದು ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಮಮ್ಮಿ ಒಂದು ವಿಡಿಯೋ ಮಾಡ್ಲತ್ತಾಳೆ, ಅದಕ್ಕೆ ನಾನು ನೋಡಿಲ್ಲ.
ಹಾಯ್ ಅಪ್ಪು.
ಆಯ್ ಮಮ್ಮಿ, ನಾ ಬಟ್ಟೆ ಕಳಿಸ್ತೇನೆ.
ಸರಿ, ಕಳಿತಿ ಕಳಿ.
ತಗೋ, ಜಾಕೆಟ್ ತಗೋ.
ಫ್ರೆಂಡ್ಸ್, ಇನ್ನು ಅದಾದಮೇಲೆ ನಾನು ಉಪವಾಸ ಇದ್ನಲ್ವ, ಸ್ವಲ್ಪ ಏನಾದರೂ ತಿಂದು ಉಪವಾಸ ಬಿಟ್ಟು ಅದಾದಮೇಲೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ.
ನನಗೆಲ್ಲ ಭಾಳ ಇಷ್ಟ, ಎಲ್ಲರೂ ಒಂದು ಮೆಮೊರಿ ಇರ್ತದೆ.
ಇನ್ನು ಅಷ್ಟೊತ್ತಿಗೆ ಕಾಲ್ ಕೂಡ ಬಂತು, ರೆಡಿಯಾಗಿ ಮುತ್ತೈತನಕ್ಕೆ ಅಂತ ಹೇಳಿಬಿಟ್ಟು
ಚಾಲು ಮಾಡ್ಕೊಂಡೇನಿ
ಹ್ಮ್.
ಹೇಳಿದ್ರಲ್ವ ಬೆಳಿಗ್ಗೆ.
ನಾವು ಬೆಳ್ಳಗ್ ಕಾಣತಿ.
ಹಾಗಾಗಿ ಮತ್ತೆ ನಾನು ರೆಡಿಯಾಗಿ ಬರಲಿಲ್ಲ, ಬಟ್ ಅದೇ ಸ್ಯಾರಿನ ಹಾಕ್ಕೊಂಡು ಬಂದಿದ್ದೀನಿ. ಗಾಡಿ ಕೊಟ್ಟು ಕಳಿಸಿದ್ರು, ಸ್ವಲ್ಪ ದೂರ ಆಗುತ್ತೆ ನಮ್ಮ ಮನೆಗೂ ನಮ್ಮ ಅತ್ತೆ ಮನೆಗೂ, ಹಾಗಾಗಿ ಸೊ ಗಾಡಿ ಕೊಟ್ಟು ಕಳಿಸಿದ್ರಲ್ವ, ಗಾಡಿಯಲ್ಲಿ ಬಂದೆ. ನಾನು ಬಂದಮೇಲೆ ಎಷ್ಟು ಜನ ಬಂದರು, ಅವರು ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಪೂಜೆ ಮಾಡ್ತಾಯಿದ್ರು, ಹಾಗಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಯಾಕಂದರೆ ನಮ್ಮ ಮನೆಗೂ ಸೊ ಇವ್ರ ಮನೆಗೂ ಸ್ವಲ್ಪ ದೂರ ಆಗಿಬಿಡುತ್ತೆ ಎಲ್ಲರ ಮನೆಗೂ. ನಾನು ಬಂದಿರೋದು ಊರಿಗೆ ಬಂದಿರೋದು ಏನೂ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಈ ಥರ ಏನಾದರೂ ಇದ್ದರೆ ಮೀಟ್ ಆಗ್ತೀವಿ, ಚೆನ್ನಾಗಿ ಮಾತಾಡ್ತೀವಿ. ಸೊ ಹಾಗೇ ಈಗ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ರಿಗೂ ದಂಡಿ ಕಟ್ತಾ ಇದ್ದಾರೆ ನಮ್ಮತ್ತೆ.
ಇನ್ನು ಅತ್ತೆ ಸೊಸೆ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಸುಮ್ಮನೆ ಅಂತೂ ಇರೋದೇ ಇಲ್ಲ. ಅತ್ತೆನ ಸೊಸೆ ಕಾಲು ಎಳೆಯೋದು, ಸೊಸೆನ ಅತ್ತೆ ಕಾಲು ಎಳೆಯೋದು, ಈ ಥರ ಮಾಡೋದು ಒಂಥರ ತುಂಬ ಚೆನ್ನಾಗಿರುತ್ತೆ. ಏನೂ ಮನಸ್ಸಿಗೆ ಅನ್ಸೋದಿಲ್ಲ. ಯಾರಾದರೂ ಈಗ ಈಗ ಯಾರಾದರೂ ಹೊರಗಿನವ್ರು ಬೈದರು ಅಂತಂದರೆ ಅದು ತುಂಬ ಮನಸ್ಸಿಗೆ ನೋವಾಗುತ್ತೆ. ಆಬ್ವಿಯಸ್ಲಿ ಅತ್ತೆದವ್ರು ಬೈತಾ ಇದ್ದರೆ ಸೊಸೆಯರಿಗೆ ಫುಲ್ ಏನೂ ಅನ್ಸೋದಿಲ್ಲ, ಯಾರಾದರೂ ಬೈದರೂ ಏನೂ ಅನ್ಸೋದಿಲ್ಲ. ಹಾಗಾಗಿ ಸೊ ಅತ್ತೆ ಸೊಸೆ ಸೈಲೆಂಟಾಗಿ ಇರೋದಕ್ಕಿಂತ ಈ ಥರ ಜಗಳ ಆಡಿಕೊಂಡು ಖುಷಿ ಖುಷಿಯಾಗಿ ಟೈಮ್ ಕಳೀತಾ, ಸೊ ಈ ಥರ ಟೈಮ್ ಪಾಸ್ ಮಾಡೋದ್ರಲ್ಲಿ ತುಂಬ ಖುಷಿ ಕೊಡುತ್ತೆ. ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ಅತ್ತೆ ಸೊಸೆ ಜಗಳ ಅಂದರೆ ಬೇರೆ ಟಾಪಿಕ್ಕಿಗೆ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಬಟ್ ಆ ಥರ ಮಾಡೋದ್ರಿಂದ ಅವರು ತಮ್ಮ ಖುಷಿಯನ್ನೇ ಮರ್ತಿರ್ತಾರೆ. ಸೊ ಹಾಗಾಗಿ ನಾನು ಯಾರು ಮ ಏನೇ ಆಡಿದ್ರೂ ಅದು ಮನ್ಸಿಗೆ ತೊಗೊಳ್ಳೋದೇ ಇಲ್ಲ. ಸೊ ಆಡ್ತಾರ ಆಡಲಿ, ಬೈತಾರ ಬೈಲಿ, ಸೊ ಏನೇ ಮಾಡಲಿ, ಸೊ ನಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಅದನ್ನು ನಾನು ಸ್ವೀಕರಿಸ್ತೀನಿ. ಇಷ್ಟ ಆಗದೆ ಇರೋದನ್ನು ಅಲ್ಲೇ ಬಿಟ್ಟು ಬರ್ತೀನಿ. ಸೊ ಈ ಥರ ನನ್ನ ಅನಿಸಿಕೆ, ಹಾಗೆ ಈ ಥರ ನಾನು ಕೂಡ ಇರೋದು. ಸೊ ನೀವು ಹೇಗಿರ್ತೀರೋ ನನಗೆ ಕಮೆಂಟ್ ಮಾಡಿ, ಯಾಕಂದರೆ ಇದರಿಂದ ಒಂದು ಬಾಂಡಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಮತ್ತೆ ಅಂತೂ ಎಲ್ರಿಗೂ ದಂಡಿ ಕಟ್ತಾಯಿದ್ರು. ಸೊ ದಂಡಿ ಕಟ್ತಾ ಕಟ್ತಾನೆ ತುಂಬಾ ಟೈಮ್ ಪಾಸ್ ಮಾಡ್ತಾಯಿದ್ರು. ಮಾತೇ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಯಾವುದೇ ಮೂಮೆಂಟ್ ಆಗಿರ್ಬೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರತಿಯೊಂದು ಮೂಮೆಂಟಲ್ಲೂ ನಾನು ಪ್ರತಿಯೊಂದು ಕ್ಷಣದಲ್ಲೂ ಖುಷಿಯನ್ನು ಕಾಣ್ತಾ ಇರ್ತೀನಿ. ಅದು ಎಷ್ಟೋ ಜನರಿಗೆ ಗೊತ್ತೇ ಆಗೋದಿಲ್ಲ. ಅವರು ದಿನಗಳನ್ನು ಕಳೀತಾರೆ, ಬಟ್ ಅದರಲ್ಲಿ ಖುಷಿ ಕ್ಷಣಗಳನ್ನು ಮರ್ತು ಬಿಡ್ತಾರೆ. ಸೊ ನಾನು ಹಾಗಲ್ಲ, ಕಹಿ ಕ್ಷಣಗಳನ್ನು ಮರೆತು ಖುಷಿ ಕ್ಷಣಗಳನ್ನು ಮೆಲುಕು ಹಾಕ್ತಾ ಇರ್ತೀನಿ. ಸೊ ಇದು ನನ್ನ ಲೈಫು. ಎಷ್ಟೋ ಜನರಿಗೆ ತಿಳಿಸಿ ಹೇಳಿದ್ರೂ ಅವರಿಗೆ ಗೊತ್ತೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಅನಿಸಿಕೆ ಅಭಿಪ್ರಾಯ ನಿಮ್ಮ ಜೊತೆ ಹಂಚ್ಕೊಂಡೆ. ಸೊ ಇವತ್ತು ಫುಲ್ ಡೇ ನಾನಂತೂ ಇಷ್ಟು ಸಖತ್ತಾಗಿ ಎಂಜಾಯ್ ಮಾಡಿದೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದೆ. ಇನ್ನು ನಮ್ಮ ಅತ್ತೆ ಅಂತೂ ಪ್ರತಿ ಸಾರಿ ನನ್ನನ್ನು ಕಾಲು ಎಳೀತಾ ಮಾತಾಡಿಸ್ತಾ ಇದ್ದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಡಬಲ್ ಮೀನಿಂಗ್ ಮಾತು ಬರೋದೇ ಇಲ್ಲ. ಸೊ ಏನು ಹೇಳ್ತಾರೋ ಒಂದೊಂದು ಸಾರಿ ಅರ್ಥನೂ ಕೂಡ ಆಗೋದಿಲ್ಲ. ಹ್ಞೂ ಅಂದುಬಿಡ್ತೀನಿ, ಅದು ಏನೇ ಹಾಕಿರಲ್ಲಕ್ಕ, ಅದು ನಮ್ಗೆ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ನಾನು ಹ್ಞೂ ಅಂತೀನಿ. ಅದಾದಮೇಲೆ ಅರ್ಥ ಆಯಿತು ಓಕೆ, ಅರ್ಥ ಆಗಲಿಲ್ಲ ಅಂದರೆ ನೋ ಪ್ರಾಬ್ಲಮ್. ಸೊ ಈ ಥರ ನಾನು. ಸೊ ನೀವು ಹೇಗೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆ ಗೈಸ್, ಸೊ ಇವತ್ತಿನ ಊಟ ನೋಡಿದ್ದೀರಲ್ವ, ಇಷ್ಟೆಲ್ಲ ಐಟಮ್ಸನ್ನು ಮಾಡಿದರು. ಸೊ ಫಸ್ಟಿಗೆ ನೈವೇದ್ಯ ಹಿಡಿತಾರೆ, ಇನ್ನು ಅದಾದಮೇಲೆ ಸೊ ಊಟ ಸ್ಟಾರ್ಟ್ ಮಾಡ್ತೀವಿ.
ಫ್ರೆಂಡ್ಸ್, ಇನ್ನೂ ಅವ್ರು ಮಾಡಿರುವಂಥ ಐಟಮ್ಸ್ ಎಲ್ಲ ಒಂದು ಪ್ಲೇಟಲ್ಲಿ ಇಟ್ಟು ಈ ಥರ ನೈವೇದ್ಯನ ಹಿಡಿತಾರೆ. ಇನ್ನು ಅದಾದಮೇಲೆ ಅದನ್ನೇ ನಮಗೆ ಊಟ ಮಾಡೋದಕ್ಕಂತೇಳಿ ಕೊಡ್ತಾರೆ. ಒಂದು ಐಟಮ್ ಕೂಡ ಮಿಸ್ ಮಾಡೋದೇ ಇಲ್ಲ. ಪ್ರತಿಯೊಂದು ಐಟಮ್ಸು ಸ್ವೀಟ್ ಇಟ್ಕೊಂಡು, ಖಾರ ಇಟ್ಕೊಂಡು ಏನು ಮಾಡಿರ್ತಾರಲ್ವ ಎಲ್ಲವನ್ನು ಕೂಡ ನೈವೇದ್ಯನ ಹಿಡಿದು ಆರತಿನ ಬೆಳಗಿ ನಮಸ್ಕಾರ ಮಾಡಿಕೊಂಡು ದಂಡಿ ಕಟ್ಕೊಂಡು ಊಟನ ಸ್ಟಾರ್ಟ್ ಮಾಡ್ತೀವಿ.
ಸುಮ್ ರೆಡಿ ಆಗಿದ ನಮ್ಮ ಬಟ್ಟೆ ಕೇಟದ.
ಹಾಯ್ ಹಾಯ್ ಮಾಡು.
ಇತ್ತು ಎಲ್ಲ ದೇವ್ರಿಗೆ.
ಡಾಲ್ ಡಾಲ್, ನಿನಗೆ ನಾನು ಸಣ್ಣಕ್ಕಿದ್ದಾಗ ಡಾಲ್ ಡಾಲ್ ಅಂತ ಕರೀತಿದ್ದೆ, ಹೌದಿಲ್ಲ?
ಎಟ್ಟೆ ಮಾಡಿ ಪೂಜೆ ದೇವ್ರಿಗೆ. ಅದು ಒಟ್ಟು ಮಾಡ್ಬೇಕಂತ ಅಂದಾರ ಅಂದ್ರ ಇದು ಬಿಡಬಾರ್ದು.
ಹ್ಞೂ.
ಇನ್ನು ಬಂದು ಇವತ್ತು ಇವತ್ತ ಚಲೋ ದಿನ ಅದ, ಹೇ ಮಾಡ್ಬೇಕಂತ ಅನ್ನೋದು ಎಲ್ಲ ಆಗಿದೆ.
ಫ್ರೆಂಡ್ಸ್, ಇನ್ನು ನಾನು ಕೂಡ ಆರತಿನ ಬೆಳಗ್ತಾ ಇದ್ದೀನಿ. ಇನ್ನು ಆರತಿ ಎಲ್ಲ ಬೆಳಗಿದ ಮೇಲೆ ಇನ್ನು ಊಟ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಊಟನ ನಾವು ಸಪ್ರೇಟ್ ಸಪ್ರೇಟ್ ಪ್ಲೇಟಲ್ಲಿ ಊಟ ಮಾಡೋದಿಲ್ಲ, ಅದು ಯೋಗ್ಯ ಅಲ್ಲ. ಒಂದೇ ಪರಾತ್ನಲ್ಲಿ ಎಲ್ಲರೂ ಸೇರಿಕೊಂಡು ಊಟ ಮಾಡ್ತೀವಿ. ಸೊ ಇದು ಒಂದು ಬೆಸ್ಟ್ ಮುತ್ತೈತನ ಅಂತ ಹೇಳ್ಬೋದು. ಇತ್ತೀಚೆಗೆ ಸ್ವಲ್ಪ ಬೇರೆ ಬೇರೆನೋ ಮುತ್ತೈತನ ಊಟ ಮಾಡ್ತಾರೆ ಸಪ್ರೇಟ್ ಸಪ್ರೇಟಾಗಿ. ಸೊ ಅದು ನಮ್ಮ ಕಡೆ ಇಲ್ಲ. ಸೊ ನಾವು ಮಾಡೋದು ಇದೇ ಥರನೇ. ಸೊ ಮುತ್ತೈತನ ಯಾಕೆ ಊಟ ಮಾಡ್ತಾರೆ ಅಂತ ಹೇಳಿಬಿಟ್ಟು ಒಂದಷ್ಟು ಕಡೆ ನಾನು ಒಂದಷ್ಟು ಜನರಿಗೆ ಕ್ವಶನನ್ನು ಕೇಳಿದ್ದೆ, ಬಟ್ ಅವರಿಂದ ನನಗೆ ಕರೆಕ್ಟ್ ಆನ್ಸರ್ ಬರಲೇ ಇಲ್ಲ. ಹಾಗಾಗಿ ನಿಮಗೆ ಕೇಳ್ತಾ ಇದ್ದೀನಿ. ಸೊ ನೀವು ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮುತ್ತೈತನ ಯಾಕೆ ಊಟ ಮಾಡ್ತಾರೆ. ಸೊ ಕರೆಕ್ಟ್ ಆನ್ಸರ್ ಹೇಳಿದ್ರೆ ಅಂತಂದರೆ ಅದನ್ನು ಕರೆಕ್ಟೋ ಇಲ್ವೋ ಅಂತ ಹೇಳಿಬಿಟ್ಟು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾಕಂತೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಸೊ ಅಡ್ವಾನ್ಸಾಗಿ ನಾನು ಹೇಳಲ್ಲ, ಬಟ್ ಇದರ ಆನ್ಸರು ಇವರು ಕೆಲವೊಂದಷ್ಟು ಜನರಿಗೆ ಗೊತ್ತೇ ಇಲ್ಲ, ಬೇರೆ ಬೇರೆನೋ ಹೇಳ್ತಿರ್ತಾರೆ, ಬಟ್ ಅದಲ್ಲ. ಸೊ ನಿಮಗೆ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ ಮಾಡಿ, ಒಂದು ಬೆಸ್ಟು ಆನ್ಸರನ್ನು ಕೊಡಿ, ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಆ ಆನ್ಸರು. ಅದಕ್ಕೋಸ್ಕರ ಗೈಸ್, ಅಲ್ಲಿಂದ ಊಟ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇನ್ನು ಊಟ ಮುಗಿಸ್ಕೊಂಡು ಅಲ್ಲಿಂದ ಉಡಿ ತುಂಬಿಕೊಂಡು ಮನೆಗೆ ಬಂದೆ. ಮನೆಗೆ ಬರೋಷ್ಟೊತ್ತಿಗೆ ಟೈಮು ಸೆವೆನ್ ತರ್ಟಿ ಏನೋ ಆಗ್ತಾಯಿತ್ತು. ಹಾಗಾಗಿ ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ನೋಡಿ ಎಷ್ಟೊಂದು ಆಗಿಬಿಡ್ತು. ಇನ್ನು ನಮ್ಮ ತಂಗಿ ಬೇರೆ ಕರೆಸಿ ಊಟಕ್ಕೆ ಕೊಟ್ಟಿದ್ದೀನಿ, ಅವಳು ಕೂಡ ಊಟ ಮುಗಿಸ್ಕೋತಾ ಇದ್ದಾಳೆ.
ನಾನು ಜಸ್ಟ್ ಹೋಗಿ ಊಟ ಮುಗಿಸ್ಕೊಂಡು, ಮುತ್ತೈತನ ಹೇಳಿದ್ರಲ್ಲ ಅಲ್ಲಿ ಊಟ ಮುಗಿಸ್ಕೊಂಡು ಸೊ ಮನೆಗೆ ಬಂದೆ. ಬರ್ತಾ ದಾರಿಯಲ್ಲಿ ನಾನು ಬಟ್ಟೆ ಶಾಪಿಗೆ ಹೋಗಿದ್ದೆ. ಹಾಗಾಗಿ ನಮ್ಮ ಅಜ್ಜಿಗೊಂದು ಸೀರೆ ತೊಗೊಂಡಿದ್ದೀನಿ. ಆಮೇಲೆ ನನಗೂ ತುಂಬ ಇಷ್ಟ ಆಯಿತು, ಹಾಗಾಗಿ ಒಂದು ಡ್ರೆಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಒನ್ ಪೀಸ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇಷ್ಟ ಆಯಿತು ಅಂದರೆ ಇನ್ನೊಂದು ಪೀಸ್ ತೊಗೋತೀನಿ ಅಂತ ಹೇಳಿದ್ದೀನಿ. ಸೊ ನೋಡೋಣ, ಅದು ತೋರಿಸ್ತೀನಿ, ಒಂದ್ಸರಿ ಹಾಕ್ಕೊಂಡು ಕೂಡ ನೋಡ್ತೀನಿ. ಅದಾದಮೇಲೆ ಇಷ್ಟ ಆಯಿತು ಅಂದರೆ ಇನ್ನೊಂದು ಪರ್ಚೇಸ್ ಮಾಡ್ತೀನಿ. ಸೊ ನಮ್ಮ ಅಜ್ಜಿಗೆ ಅಂತ ಹೇಳ್ಬಿಟ್ಟು ಒಂದು ಸೀರೆ ತಂದಿದ್ದೀನಿ. ಅತ್ತಿ ತೋರ್ಸೋದು ತಾರ
ಅಲ್ಲೇ ಅದು ಹಿಂದೆ ಅದು.
ಇದರ ಸಾವು. ಸೊ ಇಲ್ಲಿದೆ ನೋಡಿ ಸೀರೆ.
ಕೂದಲು ಒರಟಾಗಲ್ವಾ?
ಸೀರೆ ಬಿಚ್ಚಿ ತೋರಿಸ್ಬೇಕು.
ಎರಡು. ಒಂದು ಮೆಂತ್ಯ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ, ಇನ್ನೊಂದು ದಾಸವಾಳ, ಇದು ಸ್ಮೂತ್ ಮಾಡುತ್ತೆ.
ಆಂಬ ಚಂದ ಅನ್ನ ಮೆತ್ತಗೆ ಸೀರೆ.
ಮೂರನೇದ್ದು ಅಮ್ಮ. ಈ ಎರಡು
ಅದು ಇನ್ನೂ ಹೋಲ್ಡ್ನಲ್ಲಿ ಇಟ್ಟಿದ್ದೀವಿ ಸೀರೆ.
ಉಷ್ಣತೆಗಾಗಿ ತಯಾರಾಯಿತು
ಬಟ್ ಬೆಳಿಗ್ಗೆ ನೋಡ್ತೀವಿ ಒಂದು ಸರಿ, ಮತ್ತೆ ಇಷ್ಟ ಆಯಿತು ಅಂದರೆ ಇದನ್ನೇ ನಾವು ಪರ್ಚೇಸ್ ಮಾಡ್ತೀವಿ, ಇಲ್ಲದೆ ಹೋದರೆ ಇದನ್ನು ರಿಟರ್ನ್ ಮಾಡಿ ಮತ್ತೆ ಬೇರೆದು ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಯಾಕಂದರೆ ನೈಟು ಬೇರೆ ಥರ ಕಾಣಿಸುತ್ತೆ, ಡೇದಲ್ಲಿ ಬೇರೆ ಥರ ಕಾಣಿಸುತ್ತೆ. ಹಾಗಾಗಿ ಸೊ ನಾನು ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಸೊ ನನಗೆ ಸೀರೆ ತೊಗೊಳಕ್ಕೆ ಹೋಗಿ ಡ್ರೆಸ್ ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ಡ್ರೆಸ್ ಪೀಸ್ ತೊಗೊಂಡಿದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು ಫೋರ್ ಫಿಫ್ಟಿ. ಸೊ ಇದನ್ನು ಓಪನ್ ಮಾಡಿಲ್ಲ, ನಾಳೆ ಓಪನ್ ಮಾಡ್ತೀನಿ. ಸೊ ಇವತ್ತು ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಹಾಗಾಗಿ ನೋಡ್ತಿ ನೋಡಿ.
ಯಾವುದೇ ವಿಘ್ನವಿಲ್ಲದೆ ಕಾಪಾಡಲು ಸಾಧ್ಯವಿರುವುದು ನಿನ್ನೊಬ್ಬನ ಕೈಯಲ್ಲೇ.
ಸೊ ನನಗೆ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ಅದೊಂದು ಪರ್ಚೇಸ್ ಮಾಡಿದ್ದೀನಿ. ಆಮೇಲೆ ಅದು ಎಲ್ಲ ಕರೆಕ್ಟ್ ಇತ್ತು, ಅಂದರೆ ಫಿಟ್ಟಿಂಗ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ನೈಟ್ ಬೇರೆ ಕಾಣಿಸುತ್ತೆ, ಡೇ ಬೇರೆ ಕಾಣಿಸುತ್ತೆ. ಹಾಗಾಗಿ ಇಷ್ಟ ಆಯಿತು ಅಂದರೆ ಮತ್ತೆ ಇನ್ನೊಂದು ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಬೆಳಿಗ್ಗೆ. ಓಕೆ, ಸೊ ಗೈಸ್, ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಫುಲ್ ಡೇ ಇವತ್ತು ಹೋಲ್ ಡೇ ನಾನು ಕೂತ್ಕೊಂಡಿಲ್ಲ, ರೆಸ್ಟ್ ಮಾಡೇ ಇಲ್ಲ. ಸೊ ಅದಕ್ಕೋಸ್ಕರ ಅಮ್ಮು ಸ್ವಲ್ಪ ವ್ಯಾಲ್ಯೂಮ್ ಕಮ್ಮಿ ಮಾಡು, ವ್ಯಾಲ್ಯೂಮ್ ಕಮ್ಮಿ ಮಾಡು, ಟಿ ವಿ ವ್ಯಾಲ್ಯೂಮ್ ಕಮ್ಮಿ ಮಾಡು. ಸೊ ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye
ಹೆಂಗ ತಂಗಿ?
bye bye Ammu.
ಹ್ಮ್ Mobile ಹಾರ್ ಮಾಡು, ಹಾರ್ ಮಾಡು.
ಹ್ಞೂ.